ವಂದೇ ಮಾತರಂ ರಾಷ್ಟ್ರಭಕ್ತಿಯ ದಿವ್ಯ ಮಂತ್ರ ಇದು. ವಂದೇ ಮಾತರಂ ಎಂಬುದು ನಮ್ಮ ಮಾತೃಭೂಮಿಯ ಹಿರಿಮೆ ಗರಿಮೆಯನ್ನು ದರ್ಶನ ಮಾಡಿಸುವಂತಹ ಶ್ರೇಷ್ಠ ಮಂತ್ರ. ಈ ಮಂತ್ರವನ್ನು ಕೇಳಿದಂಥ ಭರತಭೂಮಿಯ ಪ್ರತಿಯೊಂದು ಮಗುವಿನ ಮನಸ್ಸು ಮಾತೃಪ್ರೇಮದಿಂದ ಉನ್ಮತ್ತವಾಗುತ್ತದೆ, ರಾಷ್ಟ್ರಭಕ್ತಿ ಜಾಗೃತವಾಗುತ್ತದೆ, ರಾಷ್ಟ್ರಕ್ಕಾಗಿ ಹೋರಾಡುವಂಥ ನಿಷ್ಠೆ ಕೆಚ್ಚು ಅವರಲ್ಲಿ ಮೂಡಿ ಬರ್ತದೆ. ಹೌದು, ಭಾರತೀಯರಲ್ಲಿ ರಾಷ್ಟ್ರಪ್ರೇಮವನ್ನು ಬಡಿದೆಬ್ಬಿಸುವಂಥ ಶಕ್ತಿ ಸಾಮರ್ಥ್ಯ ಇದ್ದರೆ ಅದು ವಂದೇ ಮಾತರಮಿಗೆ ಮಾತ್ರ. ಇದು ದಾಸ್ಯದ ಶೃಂಖಲೆಯಲ್ಲಿ ಸಿಕ್ಕು ನರಳುತ್ತಾ ಇದ್ದಂತಹ ಕೋಟ್ಯಂತರ ಭಾರತೀಯರನ್ನು ಪುನರುಜ್ಜೀವನಗೊಳಿಸಿದಂತಹ ಸಂಜೀವಿನಿಯ ಮಂತ್ರ ಇದು. ಶತಶತಮಾನಗಳಿಂದ ಜರ್ಜರಿತವಾಗಿದ್ದಂತಹ ಭಾರತದಲ್ಲಿ ಚೈತನ್ಯ ಶಕ್ತಿಯನ್ನು ತುಂಬಿದಂತಹ ಕೀರ್ತಿ ವಂದೇ ಮಾತರಮಿಗೆ ಸೇರ್ತದೆ. ಬ್ರಿಟಿಷರ ಅಧೀನಕ್ಕೆ ಒಳಗಾಗಿ ಭಾರತ ಮಾತೆ ಕಣ್ಣೀರಿಡ್ತಾ ಇರ್ತಾಳೆ. ಹೇಳಲಾಗದ ಅವ್ಯಕ್ತವಾದ ವೇದನೆಯನ್ನು ದೇಶಪ್ರೇಮಿಗಳು ಅನುಭವಿಸ್ತಾ ಇರ್ತಾರೆ. ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಿದಂಥ ಭಾರತದ ಆದರ್ಶ ಪುರುಷರ ತತ್ವ ಸಂದೇಶಗಳು ಮೂಲೆಗುಂಪಾಗ್ತಾ ಇರ್ತವೆ. ಪರಕೀಯರ ಶಾಸನದ ದಬ್ಬಾಳಿಕೆ ಶೋಷಣೆಗಳಿಗೆ ಒಳಗಾಗಿ ಸಂಪೂರ್ಣ ದೇಶವೇ ಹತಾಶವಾದಂಥ ಸ್ಥಿತಿಯಲ್ಲಿತ್ತು. ಪಾಶ್ಚಾತ್ಯರ ಆಚಾರ ವಿಚಾರಗಳು ಅಟ್ಟಹಾಸದಿಂದ ಮೆರೀತಾ ಇದ್ವು. ದೇಶಾಭಿಮಾನ ಇನ್ನೆಲ್ಲಿ ನುಚ್ಚು ನೂರಾಗಿ ಹೋಯಿತೋ ಎನ್ನತಕ್ಕಂಥ ಭ್ರಾಂತಿಯ ವಾತಾವರಣ ಸೃಷ್ಟಿಯಾಗಿತ್ತು. ಇಂತಹ ಸಂದಿಗ್ಧ ಕಾಲಘಟ್ಟದಲ್ಲಿ ಬಂಕಿಮಚಂದ್ರ ಚಟರ್ಜಿಯವರು ವಂದೇ ಮಾತರಂ ಎನ್ನತಕ್ಕಂಥ ಪಂಚಾಕ್ಷರಿ ಮಂತ್ರವನ್ನು ಈ ನಾಡಿಗೆ ಕೊಡ್ತಾರೆ. ಈ ಮಂತ್ರ ಮಿಂಚಿನಂತೆ ಮಿಂಚುತ್ತದೆ, ಮಳೆಗಾಲದ ಆರಂಭದ ಗುಡುಗಿನಂತೆ ಗರ್ಜನೆ ಮಾಡ್ತದೆ, ಧುಮ್ಮಿಕ್ಕುವ ಜಲಪಾತದಂತೆ ಬೋರ್ಗರೆಯುತ್ತದೆ, ಸಾಗರದ ಹೆದ್ದೆರೆಗಳಂತೆ ಅಬ್ಬರಿಸಿ ಬಿಡುತ್ತದೆ, ರಣ ಕಹಳೆಯನ್ನು ಮೊಳಗಿಸ್ತದೆ. ಮಹಾನ್ ರಾಷ್ಟ್ರೀಯ ಚಳುವಳಿಗೆ ಈ ವಂದೇ ಮಾತರಂ ಕಾರಣವಾಗುತ್ತದೆ. ಸುಮನೋಹರಳಾದಂಥ ಶಾಂತ ಸ್ವರೂಪದ ಭಾರತ ಮಾತೆ ದುರ್ಗೆಯ ರೂಪವನ್ನು ಧರಿಸಿ ಎದ್ದು ನಿಲ್ತಾಳೆ. ಭಾರತೀಯನ ರಕ್ತದ ಕಣಕಣದಲ್ಲಿ ವಂದೇ ಮಾತರಂ ಎನ್ನತಕ್ಕಂಥ ವಿದ್ಯುತ್ತಿನ ಸಂಚಾರ ಆಗುತ್ತದೆ. ಅದಕ್ಕಾಗಿಯೇ ಅಸಂಖ್ಯಾತ ವೀರ ಯೋಧರು ಜೀವದ ಹಂಗು ತೊರೆದು ರಾಷ್ಟ್ರದ ಮಾನ ಕಾಯುವಂಥ ಕಾಯಕಕ್ಕೆ ಬದ್ಧರಾಗಿ ಮುನ್ನುಗ್ಗಿ ಹೋಗ್ತಾರೆ. ಅವರು ಬ್ರಿಟಿಷರ ಲಾಟಿಗೆ ಬಗ್ಗಲಿಲ್ಲ, ಬೂಟಿಗೆ ಜಗ್ಗಲಿಲ್ಲ, ಗುಂಡಿನ ಸುರಿಮಳೆಗೆ ಧೃತಿಗೆಡಲಿಲ್ಲ, ನೇಣುಗಂಬದ ಶೂಲಕ್ಕೆ ಕೂಡ ಬೆದರಲಿಲ್ಲ. ರಾಷ್ಟ್ರ ರಕ್ಷಣೆಯ ಮುಂದೆ ಜೀವ ಹೆಚ್ಚು ಅಂತ ಅವರಿಗೆ ಅನ್ನಿಸಲೇ ಇಲ್ಲ. ಮೈ ಮನವೆಲ್ಲ ರಾಷ್ಟ್ರಾಭಿಮಾನದಿಂದ ತುಂಬಿ ಹೋಗುತ್ತದೆ. ಎಂತಹ ಅದ್ಭುತವಾದಂಥ ಶಕ್ತಿ ವಂದೇ ಮಾತರಮಿಗಿದೆ. ನಿರಾಯುಧರಾದ, ನಿರ್ವಿಣ್ಣರಾದ, ಖಿನ್ನರಾದ, ಶಕ್ತಿಗುಂದಿದಂಥ ಭರತಪುತ್ರರು ಶಸ್ತ್ರಾಸ್ತ್ರಗಳ ಬಲದಿಂದ ಅಟ್ಟಹಾಸದಿಂದ ಮೆರೀತಾ ಇದ್ದಂಥ ಬ್ರಿಟಿಷರನ್ನ ದೇಶ ಬಿಟ್ಟು ಹೋಗುವಂತೆ ಮಾಡಲಿಕ್ಕೆ ಈ ವಂದೇ ಮಾತರಂ ಕಾರಣವಾಗ್ತದೆ. ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಮುಳುಗಿಸಿ ತೋರಿಸ್ತಾರೆ ರಾಷ್ಟ್ರಭಕ್ತರು. ಬ್ರಿಟಿಷರ ಸಾಮ್ರಾಜ್ಯದ ಸೂರ್ಯ ಪೂರ್ವದಲ್ಲಿಯೇ ಮುಳುಗುತ್ತಾನೆ.
ಇದೆಲ್ಲ ಸಾಧ್ಯವಾದದ್ದು ವಂದೇ ಮಾತರಂ ಎನ್ನತಕ್ಕಂಥ ಘೋಷಣೆಯಿಂದ. ಇಂತಹ ದಿವ್ಯ ಶಕ್ತಿಯನ್ನು ನಾಡಿನ ಜನರಲ್ಲಿ ತುಂಬಿದಂಥ ವಂದೇ ಮಾತರಂ ಗೀತೆಯನ್ನು ಪ್ರತಿಯೊಬ್ಬ ಭಾರತೀಯ ಅರಿಯಬೇಕು, ತಿಳ್ಕೊಳ್ಬೇಕು, ಪೂರ್ಣ ಪಾಠವನ್ನು ಪ್ರತಿನಿತ್ಯ ಹೇಳಬೇಕು, ದಿನನಿತ್ಯ ಈ ಹಾಡನ್ನು ಹಾಡುವಂಥ ಪರಿಪಾಠವನ್ನು ಬೆಳೆಸಿಕೊಳ್ಬೇಕು, ತನ್ಮೂಲಕ ದೇಶಪ್ರೇಮವನ್ನು ಜಾಗೃತಾವಸ್ಥೆಯಲ್ಲಿ ಇರಿಸಿಕೊಳ್ಬೇಕು. ಆಗ ಮಾತ್ರ ಲಕ್ಷಾಂತರ ವೀರ ಯೋಧರ ಬಲಿದಾನ ಸಾರ್ಥಕವಾಗುತ್ತದೆ ಎನ್ನುವಂಥದ್ದು ನನ್ನ ಭಾವನೆ. ಈಗ ನಾವು ಪೂರ್ಣ ಪಾಠ ವಂದೇ ಮಾತರಮನ್ನು ಕೇಳೋಣ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲ ಮಾತರಂ ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀಂ ಪುಲ್ಲಕುಸುಮಿತ ಧ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾ ಮಾತರಂ ವಂದೇ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಖರ ಖರವಲೆ, ಅಬಲ ಕೆನೋ ಮಾಯತೋ ಬಲೆ, ಬಹುಬಲಧರಿಣೀಂ ನಮಾಮಿ ತರಿಣೀಂ ರಿಪುದಲವರಿಣೀಂ ಮಾತರಂ ವಂದೇ ಮಾತರಂ, ವಂದೇ ಮಾತರಂ. ತುಮಿ ವೇದ್ಯ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ, ತ್ವಂ ಹಿ ಪ್ರಾಣಃ ಶರೀರೆ ಬಹುತೆ ತುಮಿ ಮಾ ಶಕ್ತಿ, ಹೃದಯೇ ತುಮಿ ಮಾ ಭಕ್ತಿ. ತೋಮರೈ ಪ್ರತಿಮಾ ಗಡಿ ಮಂದಿರ ಮಂದಿರ ವಂದೇ ಮಾತರಂ, ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣೀಂ ಕಮಲ ಕಮಲದಲವಿಹಾರಿಣೀಂ ವಾಣಿ ವಿದ್ಯಾದಾಯಿನೀಂ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಷ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.